ವಿಜಯನಗರ ಘಟಕದ ವತಿಯಿಂದ ಇವತ್ತು ಸೋಮಶೇಖರ್ ಮಗ್ಜಿ ಅವರ ಸಮಾಜ ಸೇವಕ ಸಂದೇಶ್ ವೇದಿಕೆಯ ಮೂಲಕ ಅನೇಕ ವರ್ಷಗಳಿಂದ ಸೇವೆ ಮಾಡಿಕೊಂಡು ಬರ್ತಕ್ಕಂತಹ ಒಬ್ಬ ಸಮಾಜ ಸೇವಕನನ್ನು ಇವತ್ತು ಗುರುತಿಸಿ ಇವತ್ತು ಸನ್ಮಾನ ಮಾಡಲಾಗಿದೆ. ಸೊ ಕಳೆದ ಅನೇಕ ದಶಕಗಳಿಂದ ಇವತ್ತು ಸಾಮಾಜಿಕ ಸೇವೆಯಲ್ಲೇ ತಮ್ಮನ್ನು ತೊಡಗಿಸಿಕೊಂಡು ಬಡವರಿಗಾಗಿರ್ಬೋದು, ಶೋಷಿತರಾಗಿರ್ಬೋದು, ಹೀಗೆ ಅನೇಕ ನಿರ್ಗತಿಕರಿಗೆ ಕೂಡ ಸಹಾಯವನ್ನು ಮಾಡಿಬರ್ತಕ್ಕಂಥ ಸೋಮಶೇಖರ್ ಮಗ್ಜಿ ಅವರು ಅನೇಕ ವರ್ಷಗಳ ಸಮಾಜ ಸೇವೆಯನ್ನು ಮಾಡ್ತಾಯಿದ್ದಾರೆ. ಇವತ್ತು ಕ ವಿಜಯನಗರ ಘಟಕ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಇವತ್ತು ಅವ್ರನ್ನ ಗುರುತಿಸಿ ಸನ್ಮಾನ ಮಾಡಿರ್ತಕ್ಕಂಥದ್ದು ಅತ್ಯಂತ ಶ್ಲಾಘನೀಯ ಅಂತ ಹೇಳ್ಬೋದು. ಬನ್ನಿ.
ಸೋಮಶೇಖರ್ ಅಂತ ನಾನು ಸಂದೇಶ್ ವೇದಿಕೆಗೆ ಅಧ್ಯಕ್ಷ ಆಗಿದ್ದೀನಿ. ಆಲ್ರೆಡಿ ನಾನು ಕನ್ನಡ ಸಂಘಟನೆ ಹಿಂದೆ ಮೂವತ್ತೆರಡು ವರ್ಷದಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಜೊತೆಗೆ ನಾನು ಎಸ್ ಎಸ್ ಕೆ ಕೋಆಪರೇಟಿವ್ ಸೊಸೈಟಿಯ ಮಾಜಿ ಅಧ್ಯಕ್ಷ ಆಗಿ ಹಾಲಿ ನಿರ್ದೇಶನ ಕೆಲಸ ಮಾಡ್ತಾಯಿದ್ದೀನಿ. ಹಾಗೆ ಈ ಎಸ್ ಎಸ್ ಕೆ ಸಂಘದ ಗೌರವ ಕಾರ್ಯದರ್ಶಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ನನಗೆ ಕನ್ನಡ ಸಾಹಿತ್ಯ ಪರಿಷತ್ತು ವಿಧಾನಸಭಾ ವಿಜಯನಗರ ವಿಧಾನಸಭಾ ಕ್ಷೇತ್ರದಿಂದ ನನಗೆ ಗುರುತಿ ಗುರುತಿಸಿ ನನಗೆ ನನಗೆ ಒಂದು ಸಮಾರಂಭದಲ್ಲಿ ನನಗೆ ಏನೋ ಒಂದು ಸಾಧಕರಿಗೆ ಅಂತ ಹೇಳಿದೆ, ಆ ಸಾಧಕರಿಗೆ ಒಂದು ಗೌರವ ಮಾಡಿದ್ದಾರೆ ನನಗೆ. ನಾನು ಈ ಸಂಬ ಆ ಸಂಸ್ಥೆಗೆ ನಾನು ನಾನು ಕನ್ನಡ ಸಾಹಿತ್ಯ ಪರಿಷತ್ ಉಮೇಶ್ ಅವ್ರಿಗೆ ನಾನು ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್, ಅದು ನಾನು ಅವ್ರಿಗೆ ತುಂಬ ಆಭಾರಿಯಾಗಿದ್ದೇನೆ. ಈ ನಮ್ಮ ಎಲ್ಲಾದರೂ ನಂತರ ನಮ್ಮ ಮಹೇಶ್ ಜೋಶಿಯವರು ಅವರು ಬಂದಿದ್ದರು. ನಮ್ಮ ಕನ್ನಡ ನಾವು ಸಾರಥಿ ಹೇಳ್ಬೋದು ಅಂತ ಅಂತ ಒಳ್ಳೆಯ ಕವಿಗಳು ಹೇಳ್ಬೋದು ಅಂತ ನಮ್ಮ ಮಹೇಶ್ ಜೋಶಿ. ಆ ಮಹೇಶ್ ಜೋಶಿ ಅವರ ಒಂದು ಸಾನ್ನಿಧ್ಯದಲ್ಲಿ ನಮ್ಮ ಸ್ವಾಮೀಜಿ ಸಾನ್ನಿಧ್ಯದಲ್ಲಿ ಬ ನಿಮ್ಮ ಸ್ವಾಮೀಜಿ ಮತ್ತು ಸೋಮನ ಸ್ವಾಮೀಜಿಯ ಸಾನ್ನಿಧ್ಯದಲ್ಲಿ ಇವತ್ತು ನನಗೆ ಗೌರವ ಕೊಟ್ಟಿರೋದು ತುಂಬ ಆಭಾರಿಯಾಗಿದ್ದೀನಿ. ನಾನು ಮುಂದೆ ಸಹ ನಾನಿದೆ ಕನ್ನಡ ಕೆಲಸಗಳು ಮುಂದೆ ಮಾಡ್ಕೊಂಡು ಹೋಗ್ತೀನಿ. ನಮ್ಮ ಏನಿದೆ ಕಾರ್ಯಕ್ರಮ ಯಶಸ್ವಿಯಾಗಲಿ, ನಮ್ಮ ವಿಜಯನಗರ ಕ್ಷೇತ್ರದಲ್ಲಿ ಏನು ಒಳ್ಳೊಳ್ಳೆ ಕನ್ನಡ ಕಾಸ್ ಕನ್ನಡ ಕೆಲಸ ಆಗ್ತಿದೆ, ಆ ಕನ್ನಡ ಕೆಲಸಗಳು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗಲಿ. ನಾನು ಏನೋ ಶಕ್ತಾನುಸಾರ ನಾನು ಇನ್ನು ಏನಿದೆ ನಾನು ಕನ್ನಡಕ್ಕೆ ನಾನು ಹೋರಾಡ್ತೀನಿ, ಕನ್ನಡಕ್ಕೆ ನಮ್ಮ ಕನ್ನಡ ಬೆಳೆಸ್ತೀನಿ. ಎಲ್ಲಾದರೂ ಇರು ಎಂತಾದರೂ ನೀನು ಎಂದೆಂದಿಗೂ ಕನ್ನಡವಾಗಿರು ಅಂತ ಬಿಟ್ಟು ನಾನು ಕೇಳ್ಕೊತೀನಿ. ಜೈ ಕರ್ನಾಟಕ ಮಾತೆ.
ಏನೇನು ಸಮಾಜ ಸೇವೆ ಸರ್ ನೀವು?
ನಮ್ಮದು ನಮ್ಮದು ಸನ್ ನಂದು ಸಂದೇಶ್ ವೇದಿಕೆ ಇದೆ. ಆ ಸಂದೇಶ್ ವೇದಿಕೆ ಕೆಳದ ನಮ್ಮ ಹಿರಣ್ಯ ನಿಮಗೆಲ್ಲ ಗೊತ್ತು ನಿಮಗೆ, ಇವತ್ತಿಂದಲ್ಲ ಸಮ್ ನಾನು ಮೂವತ್ತೆರಡು ವರ್ಷದ ಸತತದಿಂದ ಮೂವತ್ತೆರಡನೇ ವರ್ಷದಿಂದ ನಾನು ಸತತವಾಗಿ ನಾನು ಹಿರಿಯ ಸಾಹಿ ಸಾಹಿತಿಗಳಿಗೆ, ಕಲಾವಿದರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡ್ಕೊಂಬರ್ತಾ ಬರ್ತಾ ಇದ್ದೀನಿ. ನಮ್ಮ ಎಲ್ಲ ಕಾರ್ಯಕ್ರಮ ನಡೀತಾ ಇದ್ದೀನಿ, ನಡ್ಸ್ಕೊಂಡು ಬರ್ತಾ ಇದ್ದೀನಿ. ಯಾವುದು ನನ್ನಲ್ಲ, ಪರಮಾತ್ಮ ಇಚ್ಛೆ, ಆ ದೇವ್ರ ಇಚ್ಛೆಯಿಂದ ನಾನು ಕಾರ್ಯಕ್ರಮ ನಡೀತಾ ಇದ್ದೀನಿ. ಎಲ್ಲ ನಿಮ್ಮ ಈ ದಿನ ನಮ್ಮ ಏನು ಏ ನಮ್ಮ ನಮ್ಮ ಪತ್ರಕರ್ತರು ಜೊತೆಗೆ ನಮ್ಮ ಮಾಧ್ಯಮದವರು ಬಂದಿದ್ದಾರೆ, ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ. ಒಳ್ಳೆಯದಾಗಲಿ, ಯಾವ ಸರ್ವೇ ಜನ ಒಳ್ಳೆಯದಾಗಲಿ ಅಂತ ನಾನು ಕೇಳಿಕೊಂಡು ನಾನು
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.